ಸರ್, ಈ paper plate business ಬಂದ್ಬಿಟ್ಟು ಹಳ್ಳಿಯಿಂದ ಹಿಡಿದ್ಬಿಟ್ಟು ಡೆಲ್ಲಿವರೆಗೂ ಮಾಡ್ಬೋದು. ಯಾಕಂದ್ರೆ ಎಲ್ಲಾ ಕಡೆ ಫಂಕ್ಷನ್ ಆಗುತ್ತೆ, ಎಲ್ಲಾ ಕಡೆ ಸೇಲ್ಸ್ ಆಗುತ್ತೆ, ಎಲ್ಲಾ ಕಡೆ ಹೋಟೆಲ್ಸ್ ಇದೆ. ಕೆಲ್ಸಕ್ಕೆ ಹೋಗ್ತಿದೆ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ 15-20 ಸಾವಿರ ಸಂಬಳ. ಈ 15-20 ಸಾವಿರ ಸಂಬಳ ಇನ್ 20 ವರ್ಷ ಆದ್ರೂ ಇನ್ಕ್ರೀಸ್ ಆಗಲ್ಲ. ನಾವೇನಾದ್ರೂ ಓನ್ ಆಗಿ ಬಿಸ್ನೆಸ್ ಮಾಡೋಣ ಅಂತ ಯೋಚನೆ ಮಾಡುವಾಗ ಕಮ್ಮಿ ಇನ್ವೆಸ್ಟ್ಮೆಂಟ್ ಅಲ್ಲಿ, ಕಡಿಮೆ ಬಂಡವಾಳದಲ್ಲಿ ಹಳ್ಳಿ ಕಡೆನೂ ಕೂಡ ಡೈಲಿ ಮೂವಿಂಗ್ ಆಗೋ ಪ್ರಾಡಕ್ಟ್ ಯಾವ್ದು ಅಂತ ಸರ್ಚ್ ಮಾಡುವಾಗ ನಮಗೆ ಸಿಕ್ಕಿದೆ paper plate business. 3 ವರ್ಷ ನನ್ಗೆ ಏನೇನು ಎಕ್ಸ್ಪೀರಿಯನ್ಸ್ ಆಗಿದೆ, 3 ವರ್ಷ. ಈಗ ಯಾರೇನಾದ್ರೂ ಯುವಕರು ಬರ್ಲಿ, ಅಮ್ಮಂದಿರು ಬರ್ಲಿ, ನಾನ್ ಸಪೋರ್ಟ್ ಮಾಡ್ತೀನಿ. ಯಾಕೆಂದ್ರೆ ನಂಗೆ ಎಲ್ಲೆಲ್ಲಿ ಏನೇನು ನೆಗೆಟಿವ್ ಇದೆ ಗೊತ್ತಿದೆ. ಮಾರ್ಕೆಟಿಂಗ್ ಅಲ್ಲಿ ಏನೇ ಸಮಸ್ಯೆ ಬಂದ್ರು ನಾನ್ ಸಪೋರ್ಟ್ ಮಾಡ್ತೀನಿ ಸರ್, because of ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಡಬಲ್ ಡೈ ಅಂದ್ರೆ ಇಬ್ರು ವರ್ಕ್ ಮಾಡೋದು, ಅಲ್ಲೊಬ್ರು ಮಾಡ್ಬೋದು, ಇಲ್ಲೊಬ್ರು ಮಾಡ್ಬೋದು. ಇಲ್ಲ ನಾನು ಮನೇಲೇ ಮಾಡ್ತೀನಿ, ಹೌಸ್ ವೈಫ್ ಒಬ್ಬರೇ ಮಾಡೋದು ವರ್ಕ್ ಅಂದ್ರೆ ಕಮ್ಮಿ ಇನ್ವೆಸ್ಟ್ಮೆಂಟ್ ಅಲ್ಲಿ ಸಿಂಗಲ್ ಡೈ ಮಿಷಿನ್ ಹಾಕೊಂಡು ಅದ್ರಲ್ಲೇ ಡೈ ಚೇಂಜ್ ಮಾಡ್ಕೊಂಡು ಕೆಲಸ ಮಾಡ್ಕೋಬಹುದು. ತ್ರೀ ಫೇಸ್ ಮಾಡಿಸ್ಬೇಕು, ಯಾವ್ದೋ TC ಇಕ್ಕಿಸ್ಕೋಬೇಕು, ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಯಾವ್ದು ಇಲ್ಲ. ಮನೆ ಕರೆಂಟ್ ಗೆ ಮಿಷಿನ್ ಹಾಕಿ ಮಾರ್ಕೆಟಿಂಗ್ ಮಾಡಿ ಅಷ್ಟೇ.
ಸಪೋರ್ಟ್ ಮಾತ್ರ ನಿಮ್ದು ಮಾಡ್ಬೇಕು ಖಂಡಿತ.
ಸಪೋರ್ಟ್ ಮಾತ್ರ ಮಾಡ್ತೀನಿ ಸರ್. ನಾನೇ ಬಂದು ಬೇಕಾದ್ರೆ ಅವ್ರ ಮನೇಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನನಗೆ ಚೀಲ ಮಾಡಿ ಮಾರ್ಕೆಟಿಂಗ್ ಒಂದ್ ಟೈಮ್ ಬಂದ್ಬಿಡಿ ಸರ್, ನೀವೇನಾದ್ರೂ ನಾನೇ ತಗೊಂಬಂದ್ ಕೊಟ್ಬರ್ತೀನಿ ಸರ್. ಅವ್ರ ಸರಿ ಸರ್. ಸರ್, ಇದು ಬಂದ್ಬಿಟ್ಟು ರಾ ಮೆಟೀರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಮಿಷಿನ್ ನೋಡಿ. ಇಲ್ಲಿ ಪೇಪರ್ ರೋಲ್ ಬರುತ್ತೆ, ಫಿಲಿಂ ಬರುತ್ತೆ. In case raw material machine ಬೇಕು ಸರ್ ಅಂದ್ರೆ ಪೇಪರ್ ನಾವೇ ಕೊಡ್ತೀವಿ, ಫಿಲಿಂ ನಾವೇ ಕೊಡ್ತೀವಿ. ಈ ಮಿಷಿನ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆದ್ಮೇಲೆ ರೋಲ್ ಬಂದ್ಬಿಟ್ಟು ಈ ತರ ಬರುತ್ತೆ ಸರ್.
ಓಕೆ, ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಇದ್ದೀನಿ, ಸ್ಮಾರ್ಟ್ ಸಿಟಿ ತುಮಕೂರು ಜಿಲ್ಲೆಯಲ್ಲಿ ಇದ್ದೀನಿ ನಾನು. ಸೊ ನಮ್ ಜೊತೆ ಚಂದನ್ ಬ್ರದರ್ ಇದ್ದಾರೆ. ಸೊ ಅವ್ರದ್ದೊಂದು ಸಕ್ಸಸ್ ಜರ್ನಿನ ಅಂದ್ರೆ paper plate ಮ್ಯಾನುಫ್ಯಾಕ್ಚರಿಂಗ್ ಏನಂತಂದ್ರೆ ಒಂದು ಇಂಡಸ್ಟ್ರಿ ಅಂದ್ರೆ ಒಂದು ಮಷೀನ್ ಇಂದ. ಸೊ ಇವತ್ತೇನಂತಂದ್ರೆ ಕರ್ನಾಟಕ ಜನತೆಗೆ ಏನಂತಂದ್ರೆ paper plate machine ಕೊಡ್ತಾ ಇದಾರೆ ಅವರು. ಬಟ್ ಕೊಡೋದು ಅಷ್ಟೇ ಅಲ್ಲ, ಅವ್ರು ಯಾವ ತರ ಸಕ್ಸಸ್ ಆದ್ರು, ಯಾವ ತರ ಇತ್ತು, ಮೊದಲು ಏನ್ ಕೆಲಸ ಮಾಡ್ತಾ ಇದ್ರು, ಸೊ ಈ ಫೀಲ್ಡ್ ಯಾವ ತರ ಬಂದ್ರು, ಮತ್ತೆ ಯಾರಿಗೆ paper plate machine ತಗೊಂಡ್ರು ಮಾರ್ಕೆಟಿಂಗ್ ಸಪೋರ್ಟ್ A to Z ಮಾಡ್ತಾರೆ ಅಂತಂದ್ರೆ ಖುದ್ದಾಗಿ ಅವ್ರ ಹತ್ರ ಹೋಗಿ social media marketing, online, offline ಎಲ್ಲಾನು ಅವರೇ ಮಾಡಿ ಅವ್ರಿಗೆ ಸಕ್ಸಸ್ ಆಗೋವರೆಗೂ ಅವ್ರ ಜೊತೆ ಇರ್ತೀನಿ ಅಂತ ಹೇಳ್ತಾರೆ. ಸೊ ಈ ಒಂದು ಕಂಪ್ಲೀಟ್ ಆಗಿ ಏನಂತಂದ್ರೆ ಫ್ಯಾಕ್ಟರಿ ಟೂರ್ ನಿಮ್ಗೆ ಒಂದು ವಿಡಿಯೋ ರೂಪದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಸರ್, ನಮಸ್ತೆ.
ಹಾಯ್ ಸರ್, ನಮಸ್ತೆ, welcome to Tumakuru.
Sir, ಈಗ ತುಮಕೂರ್ಗೆ ಬಂದಿದೀವಿ. ಸೊ ನಿಮ್ಮ paper plate ಇಂಡಸ್ಟ್ರಿ ನೋಡ್ಕೊಂಡು ಖುಷಿ ಅನ್ಸಿತ್ತು.
ಹಾ ಸರ್.
ಸರ್, ನಿಮ್ಮ ಒಂದು ಸಕ್ಸಸ್ ಜರ್ನಿ ಬಗ್ಗೆ ಎಲ್ಲ ತಿಳಿಸ್ಕೊಡಿ.
ಹಾ ಸರ್. ಸರ್, ನನ್ನ ಹೆಸರು ಬಂದ್ಬಿಟ್ಟು ಚಂದನ್ ಅಂತ. ನಂದು ಎಜುಕೇಶನ್ ಬಂದ್ಬಿಟ್ಟು ಡಿಪ್ಲೊಮಾ. ಡಿಪ್ಲೊಮಾ ಮುಗಿದ್ಮೇಲೆ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ತಿದೆ. ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ 15-20 ಸಾವಿರ ಸಂಬಳ. ಈ 15-20 ಸಾವಿರ ಸಂಬಳ ಇನ್ 20 ವರ್ಷ ಆದ್ರೂ ಇನ್ಕ್ರೀಸ್ ಆಗಲ್ಲ. ನಾವೇನಾದ್ರೂ ಓನ್ ಆಗಿ ಬಿಸ್ನೆಸ್ ಮಾಡೋಣ ಅಂತ ಯೋಚನೆ ಮಾಡುವಾಗ ಕಮ್ಮಿ ಇನ್ವೆಸ್ಟ್ಮೆಂಟ್ ಅಲ್ಲಿ, ಕಡಿಮೆ ಬಂಡವಾಳದಲ್ಲಿ ಹಳ್ಳಿ ಕಡೆನೂ ಕೂಡ ಡೈಲಿ ಮೂವಿಂಗ್ ಆಗೋ ಪ್ರಾಡಕ್ಟ್ ಯಾವ್ದು ಅಂತ ಸರ್ಚ್ ಮಾಡುವಾಗ ನಮಗೆ ಸಿಕ್ಕಿದೆ paper plate business.
Okay sir, ಹೆಂಗ್ ಸರ್ ಈಗ ಇದನ್ನ ಹೆಂಗ ನೀವು ಫಸ್ಟ್ ಆಯ್ಕೆ ಮಾಡ್ಕೊಂಡ್ರಿ, ನಿಮ್ಗೆ ಹೆಂಗ್ ಅನ್ಸಿತ್ತು ಇದ್ರ ಬಗ್ಗೆ ಎಲ್ಲ?
ಸರ್, ಈ paper plate business ನೋಡಿದಾಗ ಡೈಲಿ ಯೂಸ್ ಆಗೋ ಖಾಲಿ ಆಗುತ್ತೆ. ಎಲ್ಲಿ ಹಳ್ಳಿ ಆಗ್ಲಿ ಸಿಟಿ ಆಗ್ಲಿ ಎಲ್ಲಾದ್ರೂ ಡೈಲಿ ಯೂಸ್ ಆಗೋ ಪ್ರಾಡಕ್ಟ್ ಖಾಲಿ ಆಗ್ತಾ ಇರುತ್ತೆ ಮತ್ತೆ ಸೇಲ್ ಆಗ್ತಿರುತ್ತೆ. ಇದನ್ನ ಈಸಿಯಾಗಿ ಮಾಡ್ಬೇಕು ಅಂತ ಅಂದಾಗ ನಾವು ಬಂದು ಒಂದ್ ಮಿಷಿನ್ ಅಲ್ಲಿ ಶುರು ಮಾಡಿದ್ದು, ಒಂದು ಎರಡು ಮಿಷಿನ್ ಆಗಿ, ಎರಡು ಮೂರ್ ಮಿಷಿನ್ ಆಗಿ, ಮೂರು ನಾಲ್ಕು ಆಗಿ, ಇವತ್ತು ಫ್ಯಾಕ್ಟ್ರಿ ತುಂಬಾ ಮಿಷಿನರೀಸ್ ಇದೆ.
ಸರ್, ಈಗ ಫ್ಯಾಕ್ಟ್ರಿ ತುಂಬಾ ಇದೆ ಅಲ್ವಾ, ನಿಮ್ದೇ ಓನ್ ನೀವೇ ಇಂಡಸ್ಟ್ರಿ ಮಾಡ್ಕೊಂಡಿರ್ಕೆ ಸರ್?
ಹಾ ಸರ್, ನಮ್ದೇ ಓನು.
ಸ್ಟಾರ್ಟಿಂಗ್ ಸರ್
ಬರೀ ಜಸ್ಟ್ ಪ್ಲೇಟ್ ಮಾಡಕ್ ಶುರು ಮಾಡಿದ್ದೆವು. ಇವತ್ತು ರಾ ಮೆಟೀರಿಯಲ್ ಹಿಡ್ದಿಂದ ಹಿಡಿದು ಮಿಷಿನರೀಸ್ ಕೂಡ ಸೇಲ್ ಮಾಡ್ತಾ ಇದೀವಿ.
ಎಲ್ಲಾನು ಮಾಡ್ತಾ ಇದ್ರಿ.
ಹೌದು ಸರ್.
ಸರ್, ಈಗ ಸ್ಟಾರ್ಟಿಂಗ್ ಮಾಡಿದಾಗ ನಿಮ್ಗೆ ಹೆಂಗ್ ಏನೇನ್ ತೊಂದರೆಗಳು ಬಂದು ಹೆಂಗ್ ಹೆಂಗ್ ಜರ್ನಿ ಸ್ಟಾರ್ಟ್ ಮಾಡಿದ್ರು?
ಸರ್, ಸ್ಟಾರ್ಟಿಂಗ್ ಮಿಷಿನರಿ ಹಾಕಿದಾಗ ಮಿಷಿನ್ ನಮಗೆ ಸ್ಟಾರ್ಟಿಂಗ್ ಸಿಂಗಲ್ ಡೈ ಮಿಷಿನ್ ಮನೇಲೆ ಹಾಕೊಂಡಿದ್ದು. ಸಿಂಗಲ್ ಡೈ ಮನೇಲಿ ಹಾಕಿದಾಗ ನಮಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಹೆಂಗೆ ಅಂತ ಗೊತ್ತಿರಲಿಲ್ಲ, ರಾ ಮೆಟೀರಿಯಲ್ ಎಲ್ಲಿಂದ ತರೋದು ಗೊತ್ತಿರಲಿಲ್ಲ, ಸೇಲ್ಸ್ ಮಾಡೋದು ಗೊತ್ತಿರಲಿಲ್ಲ, ಪ್ರೊಡಕ್ಷನ್ ಮಾಡೋದು ಹೆಂಗೆ ಅಂತ ಗೊತ್ತಿರಲಿಲ್ಲ, ಪ್ಯಾಕಿಂಗ್ ಗೊತ್ತಿರಲಿಲ್ಲ. ಹಂಗೆ ಒಂದೊಂದಾಗಿ ಒಂದೊಂದಾಗಿ ಕಲ್ತ್ಕೊಂಡು ಇವತ್ತು ಮಿಷಿನ್, ಮ್ಯಾನುಫ್ಯಾಕ್ಚರಿಂಗು, ರಾ ಮೆಟೀರಿಯಲ್ ಎಲ್ಲದನ್ನು ಕೂಡ ನಾವೇ ಕೊಡ್ತಾ ಇದೀವಿ. ಜೊತೆಗೆ ನಾವೇ ನಿಂತು ಯಾರೋ ನಮ್ ತರ ಇನ್ನೊಬ್ರು ಮಾಡ್ತೀನಿ ಅಂತ ಬಂದವರಿಗೆ ಸಪೋರ್ಟ್ ಕೂಡ ಮಾಡ್ತಾ ಇದೀವಿ sir.
A to Z support.
A to Z ಅವ್ರು ಏನೇ ಕೇಳಿದ್ರು ಮಿಷಿನರಿಯಿಂದ ಹಿಡಿದ್ಬಿಟ್ಟು ಮಾರ್ಕೆಟಿಂಗ್ ವರ್ಗು ಜೊತೆಗೆ ನಾವು ನಿಂತ್ಕೊಂಡು ಮಾಡ್ಕೊಡ್ತೀವಿ.
ಸರ್, ಈಗ paper plate machine ಅಂದ ತಕ್ಷಣ ಸುಮಾರು ಜನ ಎಲ್ಲ ಕಡೆನೂ ಇದೆ.
ಹಾ ಸರ್. ಹಾ ಸರ್.
ಸೊ ನಿಮ್ಮ ಕಡೆಯಿಂದ ಯಾವ ತರ ಆ paper plate machine ಗಳು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ರಿ, ಜನರಿಗೆ ಹೆಂಗ್ ಕೊಡ್ತಾ ಇದ್ರಿ, ಯಾರ್ಯಾರು ಮಾಡ್ಬೋದು ಈ ಬಿಸ್ನೆಸ್ ನ?
ಸರ್, ಈ paper plate business ಬಂದ್ಬಿಟ್ಟು ಹಳ್ಳಿಯಿಂದ ಹಿಡಿದ್ಬಿಟ್ಟು ಡೆಲ್ಲಿವರೆಗೂ ಮಾಡ್ಬೋದು. ಯಾಕಂದ್ರೆ ಎಲ್ಲಾ ಕಡೆ ಫಂಕ್ಷನ್ ಆಗುತ್ತೆ, ಎಲ್ಲಾ ಕಡೆ ಸೇಲ್ಸ್ ಆಗುತ್ತೆ, ಎಲ್ಲಾ ಕಡೆ ಹೋಟೆಲ್ಸ್ ಇದೆ. ಯಾರ್ಯಾರು ಮಾಡ್ಬೋದು ಅಂದ್ರೆ ಹೆಣ್ಮಕ್ಳು ಮಾಡ್ಬೋದು, ವಯಸ್ಸಾಗಿರೋರು ಮಾಡ್ಬೋದು, ಅಜ್ಜಿ ಅಜ್ಜಂದ್ರು ಯಾರ್ ಬೇಕು, ನಮ್ಮಂತ ಯುವಕರು ಯಾರ್ ಬೇಕಾದ್ರೂ ಮಾಡ್ಬೋದು. ಒಂದ್ ದೊಡ್ಡ ಸಿಂಗಲ್ ಮಿಷಿನ್ ಇಂದ ಶುರು ಮಾಡಿ ಮುಂದೆ ಅದು ಇಂಡಸ್ಟ್ರಿ ಆಗಿ ಚೇಂಜ್ ಮಾಡ್ಬೋದು.
ಫುಲ್ ಆಟೋಮೆಟಿಕ್ ಮಷಿನ್ ಇಟ್ಕೊಂಡು ಮಾಡ್ಕೋಬಹುದು,
ಫುಲ್ ಆಟೋಮೆಟಿಕ್ ಇದೆ, ಸೆಮಿ ಆಟೋಮೆಟಿಕ್ ಇದೆ, ಎಲ್ಲಾ ತರ ಮಿಷಿನ್ ಇದೆ, ಎಲ್ಲಾ ಟೈಪ್ ಮಿಷಿನ್.
ಎಲ್ಲಾ ಟೈಪ್ ಮಷಿನ್ ಇಟ್ಕೊಂಡ್ಬಿಟ್ಟಿರ. ಸರ್, ಈಗ ಸುಮಾರು ಜನ ಅಂತಿರ್ತಾರೆ ಸರ್, paper plate ಅಂದ ತಕ್ಷಣ ಮಾರಾಟ ಮಾಡೋದೇ ಕಷ್ಟ ಅಂತಿರ್ತಾರೆ, ನೀವ್ ಏನಂತ ಹೇಳ್ತೀರಿ ಸರ್?
ಹಾ ಸರ್. ಸರ್, ಯಾವುದೇ ಒಂದು ಬಿಸ್ನೆಸ್ ಹೋದ್ರು ನೆಗೆಟಿವ್ಸ್ ಇದ್ದೇ ಇರುತ್ತೆ. paper plate ಇಂಡಸ್ಟ್ರಿನೇ ಅಂತಲ್ಲ, ಯಾವುದೇ ಒಂದು ಇಂಡಸ್ಟ್ರಿಗೆ ಹೋದ್ರು ನೆಗೆಟಿವ್ಸ್ ಇದ್ದೇ ಇರುತ್ತೆ. ಏನ್ ಸಮಸ್ಯೆ, ಏನ್ ಸಮಸ್ಯೆ paper plate business ಅಲ್ಲಿ ಏನ್ ಸಮಸ್ಯೆ ಅಂತ ತಿಳ್ಕೊಬೇಕು. ಮಾರ್ಕೆಟಿಂಗ್ ಅಲ್ಲಿ ಸಮಸ್ಯೆನಾ, ಪ್ರೊಡಕ್ಷನ್ ಅಲ್ಲಿ ಸಮಸ್ಯೆನಾ, ಮಾರ್ಜಿನಲ್ ಸಮಸ್ಯೆನಾ, ಏನ್ ಮಾರ್ಜಿನ್ ಇದೆ, ಯಾಕೆ ಆ ಸಮಸ್ಯೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಸೊಲ್ಯೂಷನ್ ಕಳ್ಕೊಂಡ್ರೆ ಯಾವ್ದು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ, ನೀವ್ ಯಾವ ತರ ಸಪೋರ್ಟ್ ಮಾಡ್ತೀರಿ ಸರ್?
ಸರ್, ನಾವು ಪ್ರೊಡಕ್ಷನ್ ಮಿಷಿನ್ ಕೊಡೋದ್ರಿಂದ ಹಿಡಿದ್ಬಿಟ್ಟು ಮಾರ್ಕೆಟಿಂಗ್ ಬೇಕಾದ್ರೆ ಮಾರ್ಕೆಟಿಂಗ್ ನಾವು ಅವ್ರ ಜೊತೆಗೆ ಹೋಗಿ ವಿಡಿಯೋ ಮಾರ್ಕೆಟಿಂಗ್ ಮಾಡ್ಬೇಕಾ, ಫೇಸ್ಬುಕ್ ಮಾರ್ಕೆಟಿಂಗ್ ಮಾಡ್ಬೇಕಾ, ಯೂಟ್ಯೂಬ್ ಮಾರ್ಕೆಟಿಂಗ್ ಮಾಡ್ಬೇಕಾ, ವಿಸಿಟಿಂಗ್ ಕಾರ್ಡು, ಪಾಂಪ್ಲೆಟ್, ಅವ್ರಿಗೆ ಯಾವ ತರ ಮಾರ್ಕೆಟಿಂಗ್ ಬೇಕು ನಾವು ಮಾರ್ಕೆಟಿಂಗ್ ಮಾಡ್ಕೊಡ್ತೀವಿ ಸರ್.
ಸರ್, ಅವ್ರು ಯಾವ ತರ ಹಿಡ್ಕೊಂಡ್ರೆ ಚೆನ್ನಾಗಿ ಸರ್, ಯಾವ ತರ ಒಂದು ಹೋಲ್ಸೇಲ್ ಶಾಪ್ ಹಿಡ್ಕೊಂಡ್ರೆ ಬೆಸ್ಟ್?
ಸರ್, ಹೋಲ್ಸೇಲ್ ರಿಟೇಲ್ ಈಗ ಮನೆ ಹತ್ರನೂ ಫಂಕ್ಷನ್ ಅಕ್ಕಪಕ್ಕ ನಾವು ಹಳ್ಳಿಲಿ ಹಾಕಿದೀವಿ ಅಂದ್ರೆ ಅಕ್ಕಪಕ್ಕ ಫಂಕ್ಷನ್ ನಡೆಯೋರೆಲ್ಲ ಅಲ್ಲಿಗೆ ಬರ್ತಾರೆ. ಹೋಲ್ಸೇಲ್ ರಿಟೇಲ್ ಎಲ್ಲೆಲ್ಲಿ ಯಾರ್ಯಾರು ಬರ್ತಾರೆ ಎಲ್ಲರಿಗೂ. ಈಗ ನಾವು ಹೋಲ್ಸೇಲ್ ಕೊಟ್ರೆ ಯಾವ ಮಾರ್ಜಿನ್ ಅಲ್ಲಿ ಕೊಡ್ಬೇಕು, ರಿಟೇಲ್ ಕೊಟ್ರೆ ಯಾವ ಮಾರ್ಜಿನ್ ಅಲ್ಲಿ ಕೊಡ್ಬೇಕು, ಡೈರೆಕ್ಟ್ ಯಾರೋ ಫಂಕ್ಷನ್ ಅವ್ರು ಬಂದ್ರೆ ಯಾವ ಮಾರ್ಜಿನ್ ಅಲ್ಲಿ ಕೊಡ್ಬೇಕು, ಪ್ರತಿಯೊಂದನ್ನು ಹೇಳ್ತೀವಿ ಸರ್.
ಓಕೆ, ಮಾರ್ಕೆಟಿಂಗ್ ಸಪೋರ್ಟ್ ಎಲ್ಲ ಇರುತ್ತೆ ನಿಮ್ದು.
ಈ ಮಾರ್ಕೆಟಿಂಗ್ ಸಪೋರ್ಟ್ ನಾವು ಮೇನ್ ಮಿಷಿನರಿ ಮೆಟೀರಿಯಲ್ ಕೊಡೋದ್ಕಿಂತ ಅತಿ ಹೆಚ್ಚಾಗಿ ಮಾರ್ಕೆಟಿಂಗ್ ಸಪೋರ್ಟ್ ಮಾಡ್ತೀವಿ ಸರ್.
ಓಕೆ, ಈಗ ನಿಮ್ಮ ಒಂದು ಇದರಲ್ಲಿ ಯಾವ್ಯಾವ ಟೈಪ್ ಮಷಿನ್ಸ್ ಗಳೆಲ್ಲ ಸಿಗುತ್ತೆ, ಯಾವ್ಯಾವ ಟೈಪ್ ಎಲ್ಲ paper plate ದೊಡ್ಡ ಚಿಕ್ಕ ಯಾವ ಟೈಪ್ ಮಾಡ್ಬೋದು
ಹಾ ಸರ್. ಸರ್, ಎಲ್ಲಾ ತರ ಸಿಗುತ್ತೆ. ಸಿಂಗಲ್ ಡೈ ಸಿಗುತ್ತೆ, ಡಬಲ್ ಡೈ ಸಿಗುತ್ತೆ, ತ್ರಿಬಲ್ ಡೈ ಸಿಗುತ್ತೆ. Raw material sir, in case ನಾನಾದ್ರೂ ಫೈನಾನ್ಷಿಯಲಿ ಚೆನ್ನಾಗಿದ್ದೀನಿ, ರಾ ಮೆಟೀರಿಯಲ್ ನಾನೇ ಮಾಡ್ಕೋತೀನಿ ಅಂದ್ರೆ ರಾ ಮೆಟೀರಿಯಲ್ ಮಿಷಿನ್ ಸಿಗುತ್ತೆ. ಇಲ್ಲ ನಾನು ಅರೇಕಾ ಪ್ಲೇಟ್ ಮಾಡ್ತೀನಿ ಅಂದ್ರೆ ಅರೇಕಾ ಪ್ಲೇಟ್ ಕೊಡ್ತೀವಿ. ನಿಮ್ಗೆ ಯಾವ ತರ ಮಿಷಿನ್ ಬೇಕು ಅಂದ್ರೆ ರೆಡಿ ಮಾಡ್ಕೊಡ್ತೀವಿ ಸರ್.
ಸರ್? ಈಗ ಇದರಲ್ಲಿ ಡಬಲ್ ಡೈ ಇದೆ ಅಲ್ವಾ, ಈಗ ಸಿಂಗಲ್ ಡೈ ತಗೊಂಡ್ರು ಅವರು, ಸರ್ ಇದು ನಮ್ಗೆ ಬೇಡ, ಡೈ ಚೇಂಜ್ ಮಾಡ್ಕೋಬಹುದು ಅಂತ ಕೇಳ್ತಿರ್ತಾರೆ, ದೊಡ್ಡ ಚಿಕ್ಕದು ಅಂತ ಹೇಳಿ.
ಹಾ ಹಾ ಸರ್, ಸಿಂಗಲ್ ಡೈ ಅಂದ್ರೆ ಇದು ಒಂದೇ ಸಿಲಿಂಡರ್ ಒಂದೇ ಇರುತ್ತೆ, ಡೈ ಒಂದೇ ಇರುತ್ತೆ. ಇದ್ರಲ್ಲೇ ನೀವು ಈ ಡೈ ತೆಗೆದು ಬೇರೆ ಡೈ ಹಾಕಬಹುದು, ಆ ಡೈ ತೆಗೆದು ಇನ್ನೊಂದು ಡೈ ಹಾಕಬಹುದು. ಡಬಲ್ ಡೈ ಅಂದ್ರೆ ಇಬ್ರು ವರ್ಕ್ ಮಾಡೋದು, ಅಲ್ಲೊಬ್ರು ಮಾಡ್ಬೋದು, ಇಲ್ಲೊಬ್ರು ಮಾಡ್ಬೋದು. ಇಲ್ಲ ನಾನು ಮನೇಲೇ ಮಾಡ್ತೀನಿ, ಹೌಸ್ ವೈಫ್ ಒಬ್ಬರೇ ಮಾಡೋದು ವರ್ಕ್ ಅಂದ್ರೆ ಕಮ್ಮಿ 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 ಇನ್ವೆಸ್ಟ್ಮೆಂಟ್ ಅಲ್ಲಿ ಸಿಂಗಲ್ ಡೈ ಮಿಷಿನ್ ಹಾಕೊಂಡು ಅದರಲ್ಲೇ ಡೈ ಚೇಂಜ್ ಮಾಡ್ಕೊಂಡು ಕೆಲಸ ಮಾಡ್ಕೋಬಹುದು.
ಸರ್, ಇದರಲ್ಲಿ ದೊಡ್ಡದ್ ಬೇಕಾದ್ರೆ ಹಾಕೋಬಹುದು, ಡೈ ಚಿಕ್ಕದ್ ಬೇಕಾದ್ರೆ ಹಾಕೋಬಹುದು, ಚೇಂಜ್ ಮಾಡ್ಕೋಬೋದಲ್ವಾ?
ಸರ್ 6 ನಂಬರ್ ಇಂದ ಹಿಡಿದ್ಬಿಟ್ಟು 16 ನಂಬರ್ ವರೆಗೂ ಹಾಕೋಬಹುದು.
ಚೇಂಜ್ ಮಾಡ್ಕೋಬೋದಾ?
ಚೇಂಜ್ ಆರಾಮಾಗಿ ಚೇಂಜ್ ಮಾಡ್ಕೋಬಹುದು. ಚೇಂಜ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀವಿ. ಮೂರ್ ಬೋಲ್ಟ್ ಬಿಚ್ಚಿದ್ರೆ ಸಾಕು ಸರ್. ಇದು ಬಿಚ್ಕೊಳ್ಳುತ್ತೆ, ಮತ್ತೆ ಡೈ ಬೇರೆ ಡೈ ಹಾಕ್ಬಿಟ್ಟು 3 ಬೋಲ್ಟ್ ಟೈಟ್ ಮಾಡೋದು.
ಅಷ್ಟೇ. ಯಾವ ಎಲ್ಲ ಟೈಪ್ ಡೈ ನಿಮ್ಮ ಹತ್ರ ಸಿಗುತ್ತಾ?
ಎಲ್ಲಾ ತರ ಡೈ ಸಿಗುತ್ತೆ ಸರ್. 6 ಇಂದ ಹಿಡ್ಬಿಟ್ಟು 7 ವರೆಗೂ ಸಿಗುತ್ತೆ ಸರ್. ಇದು ಫುಲ್ಲಿ ಆಟೋಮೆಟಿಕ್ ಮಿಷಿನ್. ನನಗೆ ವರ್ಕ್ ಮಾಡಕ್ಕಾಗಲ್ಲ ಸರ್ ಕೂತ್ಕೊಂಡು, ನಾನು ಜಸ್ಟ್ ಈಸಿ ಸಿಂಪಲ್ ಕೆಲಸ ಆಗ್ಬೇಕು ಅಂದ್ರೆ ಫುಲ್ಲಿ ಆಟೋಮೆಟಿಕ್ ರೋಲ್ ಹಾಕಿ ಬಿಟ್ಬಿಟ್ರೆ ಆಟೋಮೆಟಿಕಲಿ ಪ್ಲೇಟ್ ಹಾಕಿ ಕೆಳಗೆ ಬೀಳ್ತಿರುತ್ತೆ, ತೆಗ್ದು ಪ್ಯಾಕಿಂಗ್ ಮಾಡೋದಷ್ಟೇ ಸರ್.
ಈಗ ಅಮ್ಮಂದ್ರು ಈ ತರ ಎಲ್ಲ ಆರಾಮಾಗಿ ಬರೀ ರೋಲ್ ತಕೊಳ್ಳೋದು, ಹಾಕಿ ಇದು ಅಷ್ಟೇ ತಕೊಳ್ಳೋದು,
ಅಷ್ಟೇ, ಪ್ಲೇಟ್ ಆಗಿ ಕೆಳಗಡೆ ಬೀಳುತ್ತೆ, ಪ್ಯಾಕಿಂಗ್ ಮಾಡೋದಷ್ಟೇ ಸರ್.
ಏನು ಇದು ಮಾಡೋ ಅವಶ್ಯಕತೆ ಇಲ್ಲ, ಮ್ಯಾನುವಲ್ ಆಗಿ.
ಏನು ಕೂತ್ಕೊಂಡು ಲಿವರ್ ಎತ್ತಂಗಿಲ್ಲ, ಏನು ನಾರ್ಮಲ್ ಆಗಿ ಸುಮ್ನೆ ಪ್ಲೇಟ್ ಆಗಿ ಬೀಳ್ತಿರುತ್ತೆ. 6 ರೋಲ್ ಹಾಕ್ಬೋದು, 2 ಹಾಕ್ಬೋದು, 8 ಹಾಕ್ಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು ಸರ್.
ಓಕೆ,
8 ರೋಲ್
ಈಗ ಆಲ್ರೆಡಿ 4 ಹಾಕಿರ ಸರ್, ಎಟ್ ಎ ಟೈಮ್ ಅಲ್ಲಿ 4 ಬರುತ್ತಾ?
4 ಹಾಕಿದ್ವಿ, 6 ಹಾಕ್ಬೋದು ಸರ್. 6 ಹಾಕಿದ್ರು ಒಂದೇ ಸಲ 6 ಪ್ಲೇಟ್ ಆಗುತ್ತೆ ಸರ್.
ಎಟ್ ಎ ಟೈಮ್ ಅಲ್ಲಿ 6 ಪ್ಲೇಟ್ ಬರುತ್ತೆ.
ಅಟ್ ಎ ಟೈಮ್ 6 ಪ್ಲೇಟ್ ಬರುತ್ತೆ.
ಓಕೆ, ಇದಂದ್ರೆ ಆಯಾಸ ಇಲ್ಲ, ಫುಲ್ಲಿ ಆಟೋಮೆಟಿಕ್ ಕೆಲಸ ಇದು.
ಹೌದು, ಸುಮ್ನೆ ಕೂತ್ಕೊಂಡು ಪ್ಯಾಕಿಂಗ್ ಮಾಡೋದು ಅಷ್ಟೇ ಸರ್.
ಓಕೆ, ಆಮೇಲೆ ಬಿಲ್ಡ್ ಮಾಡಿದ್ಮೇಲೆ ಬೇಕಾದ್ರೆ ಈ ತರ ತಕೋಬೋದಲ್ವಾ?
ಹಾ ಅಷ್ಟೇ ಸರ್.
ಓಕೆ, ಮತ್ತೆ ನೆಕ್ಸ್ಟ್ ಯಾವ್ದು ಸರ್?
ಇದು ಬಂದ್ಬಿಟ್ಟು ಲ್ಯಾಮಿನೇಷನ್ ಅಂದ್ರೆ ಅಲ್ಲಿಗೆ ಹಾಕೋಕ್ಕಿಂತ ಮುಂಚೆ ಲ್ಯಾಮಿನೇಷನ್. ಇನ್ ಕೇಸ್ ನಾನು ರಾ ಮೆಟೀರಿಯಲ್ ಮಿಷಿನ್ ಹಾಕ್ತೀನಿ ಅಂದ್ರೆ ಇದನ್ನ ಹಾಕೋಬಹುದು ಸರ್.
ಹಾ, ಓಕೆ ಸರ್, ನಿಮ್ ಕಡೆಯಿಂದ ರಾ ಮೆಟೀರಿಯಲ್ ಯಾವಾಗ ಕೇಳಿದ್ರು ಕಳ್ಸಿಕೊಡ್ತಾರೆ ಅವ್ರಿಗೆ?
ರಾ ಮೆಟೀರಿಯಲ್ ನೀವು 12 ಗಂಟೆ ರಾತ್ರಿ ಫೋನ್ ಮಾಡಿದ್ರೆ ಮಾರನೇ ದಿನ ಕಳ್ಸಿಕೊಡ್ತೀವಿ ಸರ್.
ಓಕೆ, ಇದು ಯಾವ ತರ ಆಗುತ್ತೆ ಸರ್? ಓಪನ್ ಆನ್ ಮಾಡಿ ತಿಳಿಸ್ಕೊಡಿ.
ಸರ್ ಇದು ಬಂದ್ಬಿಟ್ಟು ಲ್ಯಾಮಿನೇಷನ್ ಮಿಷಿನ್. ಇನ್ ಕೇಸ್ ಯಾರು ಲ್ಯಾಮಿನೇಷನ್ ಮಿಷಿನ್ ಹಾಕಿ ಸರಿ ಸರ್. ಸರ್ ಇದು ಬಂದ್ಬಿಟ್ಟು ರಾ ಮೆಟೀರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಮಿಷಿನ್.
ಓಕೆ
ಏನ ನೋಡಿ, ಇಲ್ಲಿ ಪೇಪರ್ ರೋಲ್ ಬರುತ್ತೆ, ಫಿಲಿಂ ಬರುತ್ತೆ. In case raw material machine ಬೇಕು ಸರ್ ಅಂದ್ರೆ ಪೇಪರ್ ನಾವೇ ಕೊಡ್ತೀವಿ, ಫಿಲಿಂ ನಾವೇ ಕೊಡ್ತೀವಿ. ಈ ಮಿಷಿನ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆದ್ಮೇಲೆ ರೋಲ್ ಬಂದ್ಬಿಟ್ಟು ಈ ತರ ಬರುತ್ತೆ ಸರ್.
ಓಕೆ, ಇಲ್ಲಿ ಈ ತರ ಆಗ್ತಿದೆಯಲ್ವಾ?
ಈ ತರ ಆಗ್ತಿದೆ ಸರ್. ಈ ತರ ಆದ್ಮೇಲೆ Fully automatic.
ಓಕೆ, ಇದು ಫುಲ್ ಆಟೋಮೆಟಿಕ್. Okay, roll ಈ ತರ.
ಹಾ, ಈ ತರ ಬರುತ್ತೆ ಸರ್.
ಓಕೆ, ನೀವೇ ಮ್ಯಾನುಫ್ಯಾಕ್ಚರ್.
ಲ್ಯಾಮಿನೇಷನ್ ಆದ್ಮೇಲೆ ಈ ತರ ಬರುತ್ತೆ ಸರ್. ಇನ್ ಕೇಸ್ ಏನಾದ್ರು ಆಟೋಮೆಟಿಕ್ ಮಿಷಿನ್ ತಗೊಂಡಿದ್ರು ಅವರು ಅಂದ್ರೆ ಈ ತರ ರೋಲ್ ಯಾವ GSM ಬೇಕು, ಎಷ್ಟು ಕೆಜಿ ಬೇಕು ಎಲ್ಲ ಕಳ್ಸ್ಕೊಡ್ತೀವಿ ಸರ್.
ಓಕೆ ಸರ್, ಇದರಲ್ಲಿ ಯಾವ ಕಲರ್ ಬೇಕಂದ್ರೂ ಕಳ್ಸಿಕೊಡ್ತೀರಿ
ಯಾವ ಕಲರ್ ಬೇಕು, ಯಾವ GSM ಬೇಕು, ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ಕ್ವಾಲಿಟಿ ಬೇಕು ಎಲ್ಲ ಕೊಡ್ತೀವಿ ಸರ್. GSM ಅಂದ್ರೆ ಥಿಕ್ನೆಸ್ ಸರ್. ಈಗ ನಾವು 70 GSM ತಗೊಂಡಿದ್ದೀರಾ ಅಂದ್ರೆ ಸಣ್ಣ ಬರುತ್ತೆ, 80 ದಪ್ಪ ಬರುತ್ತೆ. ಕಸ್ಟಮರ್ ಅವ್ರ ಏರಿಯಾದಲ್ಲಿ ಯಾವ GSM ಕೇಳ್ತಿದಾರೋ ಆ GSM ತಗೊಂಡು ವರ್ಕ್ ಮಾಡ್ಬೋದು ಸರ್ ಆರಾಮಾಗಿ.
ಆರಾಮಾಗಿ. ಓಕೆ
ಸರ್ ಆ ಮಿಷಿನ್ ಬಂದ್ಬಿಟ್ಟು ಆಟೋಮೆಟಿಕ್ ಮಿಷಿನ್, ಅದ್ರಲ್ಲಿ ಊಟದ ಪ್ಲೇಟ್ ಮಾತ್ರ ಮಾಡಕ್ಕಾಗೋದು. ನಾವು 6 to 7, 8 to 10, 12 ಮಾಡ್ತೀವಿ ಅಂದ್ರೆ ಸರ್ಕಲ್ ಕಟ್ ಮಾಡ್ಕೋಬೇಕು. Circle cutting machine sir, sheet ಬರುತ್ತೆ ಈ ತರ ಲ್ಯಾಮಿನೇಷನ್ ಆಗಿರೋದು, ಅದ್ರಲ್ಲಿ ಸರ್ಕಲ್ ಕಟ್ ಮಾಡ್ಕೋಬೇಕು.
ಓಕೆ
ಸರ್ಕಲ್ ಕಟ್ ಮಾಡಿದ್ ಈ ತರ ಬರುತ್ತೆ,
ಓಕೆ, ಸರ್ಕಲ್ ಕಟ್ ಮಾಡೋದು
ಈ ತರ ಸರ್ಕಲ್ ಶೀಟ್ ಬರುತ್ತೆ. ಇದನ್ನ ತೆಗೆದು ಪ್ಲೇಟ್ ಮಾಡೋದು ಸರ್, ಸೆಮಿ ಆಟೋಮೆಟಿಕ್ ಆಗಿ ಹಾಕೊಂಡು.
ಮ್ಯಾನುವಲ್ ಆಗಿ ಮಾಡ್ಕೋಬಹುದು ಮಹಿಳೆಯರಲ್ಲ.
ಹೌದು ಹೌದು.
ಓಕೆ, ಇದರಲ್ಲಿ ಸೊ ಅಂದ್ರೆ ಈ ಮಿಷಿನ್ ಅಲ್ಲಿ ಮಾಡ್ಬೋದಲ್ವಾ?
ಹಾ, ಈ ಮಿಷಿನ್ ಅಲ್ಲಿ ಮಾಡೋದಕ್ಕೆ ಸರ್ಕಲ್ ಕಟ್ ಮಾಡ್ಕೊಳ್ಳೋದು ಸರ್ ಇದು.
ಓಕೆ ಸರ್, ಈ ತರನ ಕಳ್ಸಿಕೊಡ್ತಾರಲ್ವಾ ನೀವೆಲ್ಲ?
ಸರ್ ನಿಮ್ಗೆ ಯಾವ್ದು ಬೇಕು, ಈ ತರ ಬೇಕಾದ್ರೆ ಈ ತರ, ಆ ತರ ಬೇಕಾದ್ರೆ ಆ ತರ, ರೋಲ್ ಬೇಕಾದ್ರೆ ರೋಲು, ಶೀಟ್ ಬೇಕಾದ್ರೆ ಶೀಟು, ಯಾವ್ದು ಬೇಕಾದ್ರೂ ಕೊಡ್ತೀವಿ ಸರ್ ಎಲ್ಲ.
ಎಲ್ಲ ಬೇಕಾದ್ರೆ ಕಳ್ಸಿಕೊಡ್ತೀವಿ.
ಬಂದ್ಬಿಟ್ಟು ಶೀಟ್ ಕಟಿಂಗ್ ಮಿಷಿನ್. ಯಾರೆಲ್ಲ ಆಟೋಮೆಟಿಕ್ ಮಿಷಿನ್ ಹಾಕಕ್ಕಾಗಲ್ವೋ ಅವರಿಗೆ ಈ ತರ ಶೀಟ್ ಕೊಡ್ತೀವಿ ಸರ್. ಸೆಮಿ ಆಟೋಮೆಟಿಕ್ ಅಲ್ಲಿ ಪ್ಲೇಟ್ ಮಾಡೋದು ಸರ್.
ಮ್ಯಾನುವಲ್ ಆಗಿ ಈ ತರ ಪ್ಲೇಟ್ ಮಾಡ್ಕೋಬಹುದು.
ಹಾ, ಈ ತರ ಪ್ಲೇಟ್ ಮಾಡೋದು ಸರ್. ಸೇಮ್ ಅದ್ರಲ್ಲಿ ಹೆಂಗ್ ಬರುತ್ತೋ ಸೇಮ್ ಸೆಮಿ ಆಟೋಮೆಟಿಕ್ ಅಲ್ಲಿ ಪ್ಲೇಟ್ ಮಾಡ್ಕೊಳ್ಳೋದು ಸರ್.
ಓಕೆ ಓಕೆ, ಸ್ಟಾರ್ಟಿಂಗ್ ಬಂಡವಾಳ ಹಾಕೋರಿಗೆ ಇದು ಈಸಿ ಇಂತವ್ರಿಗೆ
ಸಿಂಪಲ್ ಆಗಿ ನಾನು ಕಮ್ಮಿ ಬಂಡವಾಳದಲ್ಲಿ ಮಾಡ್ತೀನಿ ಅನ್ನೋರಿಗೆ ಈ ತರ ಶೀಟ್ ಕೊಡ್ತೀವಿ, ಈ ತರ ಪ್ಲೇಟ್ ಮಾಡ್ಕೊಳ್ಳೋದು ಸರ್. ಇಲ್ಲ ನನ್ನ ಹತ್ರ ಇನ್ವೆಸ್ಟ್ಮೆಂಟ್ ಇದೆ ಅಂದ್ರೆ ಆಟೋಮೆಟಿಕ್ ಹಾಕೋಬಹುದು ಸರ್.
ಎಲ್ಲಾನು ಯಾವ ತರ ಬೇಕಂದ್ರೆ ಆ ತರ ಎಲ್ಲ ಸಪೋರ್ಟ್.
ಯಾವ ತರ ಸೆಮಿ ಆಟೋಮೆಟಿಕ್ ಬೇಕು ಅಂದ್ರೆ ಆಟೋಮೆಟಿಕ್, ಆಟೋಮೆಟಿಕ್ ಬೇಕು ಅಂದ್ರೆ ಯಾವ ಅವ್ರಿಗೆ ಯಾವ್ದು ಇಷ್ಟನೋ ಅದು ಹಾಕೋಬಹುದು ಸರ್.
ಕೊನೆಯದಾಗಿ ನಿಮ್ ತರ ಯುವಕರಿಗೆ ಮಾಡೋರಿಗೆ ಏನಂತ ಹೇಳ್ತಾರ?
ಸರ್ ತುಂಬಾ ಜನ ಯುವಕರಿಗಾಗ್ಲಿ, ಮನೇಲೇ ಮಾಡ್ಬೇಕು ಅಂತ ಮಹಿಳೆಯರಿಗಾಗ್ಲಿ ಮೈನ್ ಮೈಂಡ್ ಅಲ್ಲಿ ಬರೋ ನೆಗೆಟಿವ್ ಅಂದ್ರೆ ಮಾರ್ಕೆಟಿಂಗ್ ಕಷ್ಟ ಅಂತ. ಸರ್, ನೀವು ಯಾರನ್ನೇ ಸಾಧಕರು ನೋಡ್ರಿ, ತುಂಬಾ ಈಸಿಯಾಗಿ ಬಿಸ್ನೆಸ್ ಎಂಟ್ರಿ ಕೊಡ್ತಿದ್ದಂಗೆ ಸಕ್ಸಸ್ ಆಗಿರೋರು ಯಾರು ಇಲ್ಲ. ನಾನು ಈ ಬಿಸ್ನೆಸ್ ಬಂದಾಗ ಒಂದು ವರ್ಷ ಮಾರ್ಕೆಟಿಂಗ್ ತುಂಬಾ ಸ್ಟ್ರಗಲ್ ಪಟ್ಟಿದ್ದೀನಿ. ಮಾರ್ಕೆಟಿಂಗ್ ತಗೊಂಡೋಗಿ ವಾಪಸ್ ತಗೊಂಬಂದಿದ್ದೀನಿ. ರಾ ಮೆಟೀರಿಯಲ್ ಯಾವ ಪ್ರೈಸಿಗೆ ತಗೊಂಬಂದಿದ್ದೀನೋ ಅದೇ ಪ್ರೈಸಿಗೆ ಪ್ಲೇಟ್ ಮಾರಿದ್ದೀನಿ. ಎಷ್ಟೋ ಸಲ ಲಾಸ್ ಮಾಡ್ಕೊಂಡಿದ್ದೀನಿ ಸರ್. ನಾವು ಯಾವುದೇ ಬಿಸ್ನೆಸ್ ಬಂದಿದ್ದೀವಿ, ಈಗ ಮೆಟೀರಿಯಲ್ ತಗೊಂಬತ್ತಾ ಇದೀವಿ ಅಂದ್ರೆ, ಈಗ 50 ರೂಪಾಯಿಗೆ ತಗೊಂಬಂದಿದ್ದೀವಿ ಅಂದ್ರೆ 50 ರೂಪಾಯಿ ಅಲ್ಲಿಂದ ನಾವು ಫ್ಯಾಕ್ಟ್ರಿಗೆ, ಫಾರ್ ಎಕ್ಸಾಂಪಲ್ ನೀವು ಬೆಂಗಳೂರು, ನಾ ಇಲ್ಲಿಂದ ಬೆಂಗಳೂರಿಗೆ ಕೊಡ್ತೀನಿ. ಇಲ್ಲಿಂದ ಬೆಂಗಳೂರಿಗೆ ತಗೊಂಡಾಗ ನಿಮ್ದು ಮಾರ್ಜಿನ್ ಏನಿದೆ, ನಾ 50 ರೂಪಾಯಿ ಕೊಟ್ಟೆ, ಇದ್ರಲ್ಲಿ ಅಮ್ಮ ಅಂದ್ರೆ ಈಗ 50 ಪೀಸ್ ಕೊಂಡು ಬರುತ್ತೆ ಅನ್ಕೊಳ್ಳೋಣ. 50 ರೂಪಾಯಿಗೆ ಒಂದ್ ಪೀಸ್ ಬಂದ್ಬಿಟ್ಟು 1 ರೂಪಾಯಿ ಬಂತು. ಇಲ್ಲಿಂದ ಬೆಂಗಳೂರಿಗೆ ತಗೊಂಡು ಹೋಗಕ್ಕೆ ಎಷ್ಟು ಟ್ರಾನ್ಸ್ಪೋರ್ಟ್ ಬರುತ್ತೆ, ತಿರ್ಗಾ ಅಲ್ಲಿಂದ ನೀವು ಕಸ್ಟಮರ್ ಹತ್ರ ಕೊಡೋದಕ್ಕೆ ಎಷ್ಟು ಟ್ರಾನ್ಸ್ಪೋರ್ಟ್ ಬರುತ್ತೆ, ಅದನ್ನೆಲ್ಲ ಲೆಕ್ಕ ಹಾಕಿ ನಾವು ಯಾವ ಮಾರ್ಜಿನ್ ಕೊಡ್ಬೇಕು. ಮಾರ್ಜಿನ್ ಹೆಂಗ್ ನಂಗೇನೋ ಸರ್ ಈ ಪ್ರೈಸ್ಗೆ ಹೋಗ್ತಿಲ್ಲ, ಬನ್ನಿ ನನ್ನ ಹತ್ರಕ್ಕೆ, ಯಾಕೆ ಹೋಗ್ತಿಲ್ಲ, ಆ ಪ್ರೈಸ್ಗೆ ಹೋಗಿ ನಾವು ವರ್ಕೌಟ್ ಮಾಡ್ಕೊಡ್ತೀನಿ.
ಕೊನೆಯದಾಗಿ ಸೊ ಮಾಡುವಂತ ಯುವಕರಿಗೆ ಅಮ್ಮಂದಿರಿಗೆ ನೀವ್ ಏನಂತ ಹೇಳ್ತೀರಾ ಸರ್?
ಹಾ ಸರ್. ಸರ್, ಯುವಕರಿಗೆ, ಮಹಿಳೆಯರಿಗೆ, ಅಮ್ಮಂದ್ರಿಗೆ ಏನ್ ಹೇಳ್ತೀನಿ ಅಂದ್ರೆ, ಯಾ ಕಷ್ಟ ಪಡ್ದಲ್ಲೇ ಯಾವ ಬಿಸ್ನೆಸ್ ಸಕ್ಸಸ್ ಆಗಕ್ಕಾಗಲ್ಲ. ಯಾವ್ದೋ ಒಂದು ಬಿಸ್ನೆಸ್ ಸಕ್ಸಸ್ ಆಗಿದ್ರೆ ಒಂದು ಸಪೋರ್ಟ್ ಇರ್ಬೇಕು, ಇಲ್ಲ ನಾವು ಹಾರ್ಡ್ ವರ್ಕ್ ಮಾಡ್ಬೇಕು. ನಾನು 3 ವರ್ಷ ಮೂಟೆ ಹೊತ್ತಿದ್ದೀನಿ ಸರ್. ಮೆಟೀರಿಯಲ್ ತಗೊಂಡೋಗಿ ವಾಪಸ್ ಬಂದಿದ್ದೀನಿ, ರಾ ಮೆಟೀರಿಯಲ್ ಕೊಟ್ಟು ವಾಪಸ್ ಬಂದಿದ್ದೀನಿ. 3 ವರ್ಷ ನನ್ಗೆ ಏನೇನು ಎಕ್ಸ್ಪೀರಿಯನ್ಸ್ ಆಗಿದೆ 3 ವರ್ಷ. ಈಗ ಯಾರೇನ ಹತ್ರ ಯುವಕರು ಬರ್ಲಿ, ಅಮ್ಮಂದಿರು ಬರ್ಲಿ, ನಾನ್ ಸಪೋರ್ಟ್ ಮಾಡ್ತೀನಿ. ಯಾಕೆಂದ್ರೆ ನಂಗೆ ಎಲ್ಲೆಲ್ಲಿ ಏನೇನು ನೆಗೆಟಿವ್ ಇದೆ ಗೊತ್ತಿದೆ ಸರ್. ನನ್ಗೆ ಈ ಸಮಸ್ಯೆ ಆಗ್ತಿದೆ ಅಂದ್ರೆ ನನಗೂ ಅದೇ ಸಮಸ್ಯೆ ಆಗಿರುತ್ತೆ. ಈಗ ಒಂದು ಬಿಸ್ನೆಸ್ ಮಾಡ್ತಾ ಇದೀವಿ ಅಂದ್ರೆ ಪ್ರತಿಯೊಬ್ಬರಿಗೂ ಸೇಮ್ ಸಮಸ್ಯೆನೇ ಆಗೋದು.
ಓಕೆ,
ಈಗ paper plate business 10 ಜನ ಮಾಡಿದ್ರೆ ಅಂದ್ರೆ 10 ಜನಕ್ಕೂ ಸಮಸ್ಯೆ ಬಂದ್ರೆ ಒಂದೇ ತರ ಬರ್ಬೇಕು.
ಹೌದು,
ಮೇನ್ ಸಮಸ್ಯೆ ಬರೋದೇ ಇಲ್ಲಿ ಮಾರ್ಕೆಟಿಂಗ್ ಅಲ್ಲಿ.
ಓಕೆ
ಮಾರ್ಕೆಟಿಂಗ್ ಅಲ್ಲಿ ಏನೇ ಸಮಸ್ಯೆ ಬಂದ್ರು ನಾನ್ ಸಪೋರ್ಟ್ ಮಾಡ್ತೀನಿ ಸರ್. Because of ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಓಕೆ.
ನನಗೆ ಆ ಸಮಸ್ಯೆ ಬಂದ್ರೆ ಹೇಗೆ ಸೊಲ್ಯೂಷನ್ ಹುಡುಕ್ಬೇಕು ಅನ್ನೋದು ಗೊತ್ತು. ಯಾರೇ ಬಂದ್ರು ಅವ್ರು ನನ್ನ ಸಮಸ್ಯೆಗೆ ಸೊಲ್ಯೂಷನ್ ಕೊಡ್ತೀನಿ ಸರ್.
ಯುವಕರಿಗೆ ಸರ್ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗೋ ಕೆಲಸ ಸಿಗ್ತಿಲ್ಲ ಅಂತಿರ್ತಾರೆ, ಅಂತವ್ರಿಗೆ ಏನಂತ ಹೇಳ್ತಾರೆ?
ಸರ್, ಅಂತ ಯಾರಿಗೂ ಕೆಲಸ ಸಿಗ್ತಿಲ್ಲ, ನಾನು ಇದು ಮಾಡ್ಬೇಕು ಅನ್ಕೊಂಡಿದ್ದೀನಿ, ಮಾರ್ಕೆಟಿಂಗ್ ಹೆಂಗೋ, ಮ್ಯಾನುಫ್ಯಾಕ್ಚರಿಂಗ್ ಹೆಂಗೋ, ಪ್ರೊಡಕ್ಷನ್ ಹೆಂಗೋ ಏನು ಅಂತ ಭಯ ಇರೋರಿಗೆ ಪ್ರತಿಯೊಂದನು ಅವ್ರಿಗೆ ಎಲ್ಲಿ ಏನೇನ್ ಸಮಸ್ಯೆ ಉಂಟಾಗುತ್ತೋ ನಾನು ಜೊತೆಯಲ್ಲಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀನಿ ಸರ್.
ಓಕೆ, ಕೊನೆಯದಾಗಿ ಅಮ್ಮಂದ್ರ ಬಗ್ಗೆ ಏನಂತ ಹೇಳ್ತಾರೆ? ಅಲ್ಲಿ ಇಲ್ಲಿ ಅವರೆಲ್ಲ ಗಾರ್ಮೆಂಟ್ಸ್
ಸರ್, ಅಮ್ಮಂದಿರು ಎಲ್ಲಿ ಗಾರ್ಮೆಂಟ್ಸ್ ಹೋಗ್ತಿದ್ದಾರೆ, ಎಲ್ಲಾದ್ರೂ ಕೆಲಸ ಹುಡುಕ್ತಿದ್ದಾರೆ, ಇದು ಮಾಡಿದ್ರೆ ಸಕ್ಸಸ್ ಆಗುತ್ತಾ, ಮಾಡ್ಬೋದಾ, ಇಲ್ಲ ನೆಗೆಟಿವ್ ಮಾರ್ಕೆಟಿಂಗ್ ಮಾಡ್ಬೋದಾ ಹೆಂಗೆ ಅಂತ ತುಂಬಾ ಟೋಟಲ್ ಇರುತ್ತೆ ಸರ್. ನಾನು ಜೊತೆಯಲ್ಲಿ ನಿಂತು ಮ್ಯಾನುಫ್ಯಾಕ್ಚರಿಂಗು, ಪ್ಯಾಕಿಂಗು ಹೆಂಗೆ ಏನ್ ಮಾಡ್ಬೇಕು ಪ್ರತಿಯೊಂದನ್ನು ನಾನು ಆರಾಮಾಗಿ ಮಾಡ್ಬೋದು ಸರ್.
ಮನೇಲಿ ಇದ್ಕೊಂಡೇ ಮಾಡ್ಬೋದಲ್ವಾ?
ಮನೇಲಿ ಜಸ್ಟ್ ಈ ಸಿಂಗಲ್ ಟೈಮ್ ಮಿಷಿನ್ ಹಾಕೋಕ್ ಜಾಗ ಇತ್ತು ಅಂದ್ರೆ ಆರಾಮಾಗಿ ಮಾಡ್ಬೋದು ಸರ್.
ಮನೆ ಕರೆಂಟ್ಗೆ ರನ್ ಮಾಡ್ಬೋದು.
ಮನೆ ಕರೆಂಟಿಗೆ ರನ್ ಮಾಡ್ಬೋದು. 3 ಫೇಸ್ ಮಾಡಿಸ್ಬೇಕು, ಯಾವ್ದೋ TC ಇಕ್ಕಿಸ್ಕೋಬೇಕು, ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಯಾವ್ದು ಇಲ್ಲ. ಮನೆ ಕರೆಂಟ್ಗೆ ಮಿಷಿನ್ ಹಾಕಿ ಮಾರ್ಕೆಟಿಂಗ್ ಮಾಡಿ ಅಷ್ಟೇ.
ಸಪೋರ್ಟ್ ಮಾತ್ರ ನಿಮ್ದು ಮಾಡ್ಬೇಕು ಖಂಡಿತ.
ಸಪೋರ್ಟ್ ಮಾತ್ರ ಮಾಡ್ತೀನಿ ಸರ್. ನಾನೇ ಬಂದು ಬೇಕಾದ್ರೆ ಅವ್ರ ಮನೇಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನನಗೆ ಚೀಲ ಮಾಡಿ ಮಾರ್ಕೆಟಿಂಗ್ ಒಂದ್ ಟೈಮ್ ಬಂದ್ಬಿಡಿ ಸರ್, ನೀವೇನಾದ್ರೂ ನಾನೇ ತಗೊಂಬಂದ್ ಕೊಟ್ಬರ್ತೀನಿ ಸರ್ ಅವ್ರ ಕಸ್ಟಮರ್ಗೆ.
ಅಷ್ಟ್ ಮಾಡಿದ್ರೆ ತಾನೆ ನಮ್ಮ ಯುವಕರಿಗೆ ಆಗಿರ್ಬೋದು, ಅಮ್ಮಂದಿರಿಗೆ ಆಗಿರ್ಬೋದು.
ಓಕೆ ಸರ್, ಯಾರಿಗಾದ್ರೂ ಆಗ್ಲಿ ಸರ್, ಜೊತೆ ನಮ್ ಜೊತೆ ಬನ್ನಿ ಸರ್, ನಾನು ಮಾರ್ಕೆಟಿಂಗ್ ಹೋಯ್ತಾ ಇದ್ದೀನಿ, ಹೇಗ್ ಮಾತಾಡ್ಬೇಕು ಗೊತ್ತಿಲ್ಲ ಸರ್ ಅಂದ್ರೆ ನಾನು ಅವ್ರ ಜೊತೆ ಹೋಗ್ತೀನಿ sir.
Great sir, great, super sir. ಪ್ರತಿಯೊಬ್ಬರಿಗೆ ಈ ತರ ಆದ್ರೆ ಸೊ ನಿಮ್ಮ ಒಂದು ಅನುಭವನ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಅವ್ರು
ಈಗ ಮಿಷಿನ್ ಹಾಕಿದ್ದಾರೆ, ತಗೊಂಡೋದ್ರು ಹೆಂಗ್ ಹಾಕೋದ್ ಗೊತ್ತಿಲ್ಲ, ಹೆಂಗ್ ಆನ್ ಮಾಡೋದ್ ಗೊತ್ತಿಲ್ಲ, ಹೆಂಗ್ ಪ್ಯಾಕಿಂಗ್ ಮಾಡೋದ್ ಗೊತ್ತಿಲ್ಲ. ನಾನು ಹೋಗಿ ಅಲ್ಲಿ ಬೇಕಾದ್ರೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕವರ್ ಮಾಡಿ ಚೀಲಕ್ಕೆ ಹಾಕಿ ಹಿಂಗ್ ಹಿಂಗೆ ಮಾರ್ಕೆಟಿಂಗ್ ಹೆಂಗ್ ಕೊಡ್ಬೇಕು, ಹೇಗ್ ಮಾತಾಡ್ಬೇಕು, ಯಾವ ಪ್ರೈಸ್ ಕೊಡ್ಬೇಕು, ಎಷ್ಟು ಮಾರ್ಜಿನ್ ಇಟ್ಕೋಬೇಕು, ಪ್ರತಿಯೊಂದನ್ನು ತಿಳಿಸ್ತೀನಿ sir.
A to Z support ಮಾಡ್ತಾರೆ.
A to Z sir. ನಾನು ಮಾರ್ಕೆಟಿಂಗ್ ಹೋಯ್ತಾ ಇದ್ದೀನಿ, ಎಲ್ಲ ಆಗ್ತಿದೆ, ಮಾರ್ಜಿನ್ ಸಮಸ್ಯೆ ಆಯ್ತಿದೆ ಅಂದ್ರೂ ಆ ಮಾರ್ಜಿನ್ ಸಮಸ್ಯೆಗೆ ಸೊಲ್ಯೂಷನ್ ಏನು ಅನ್ನೋದು ಹೇಳ್ತೀನಿ ಸರ್.
ಗ್ರೇಟ್ ಸರ್, ಯಾರೇ ಕರೆ ಮಾಡಿದ್ರು ಅವ್ರಿಗೆ ಒಂದು ಹೆಲ್ಪ್ ಮಾಡಿ ಸರ್, ಓಕೆನಾ?
ಯಾರೇ ಕರೆ ಮಾಡಿದ್ರು ಅವ್ರು ನಮ್ಮ ಹತ್ರ ಬಂದು ಮಿಷಿನ್ ಮೆಟೀರಿಯಲ್ ತಗೊಂಡಾದ್ಮೇಲೆ ನಾನು ಅವ್ರ ಹತ್ರ ಹೋಗ್ತೀನಿ ಸರ್ ಸಪೋರ್ಟ್ ಮಾಡಕ್ಕೆ.
Super sir, okay sir, thank you.
Okay sir, thank you.